ತಾವು ನೋಡಿದ್ರಿ, ಏನು ಅನಿಸ್ತದೆ ಸರ್ ತಮಗೆ?
ಭಾಳ ಸಂತೋಷ ಆಗ್ತಾ ಇದೆ. ನಾವು TV9 expo education ಎಕ್ಸ್ಪೋದಲ್ಲಿ ಕಳೆದ ಕೆಲವು ವರ್ಷಗಳಿಂದ ನಮ್ಮ ಸಂಸ್ಥೆ ಭಾಗವಹಿಸ್ತಾ ಇದೆ. ಇದರಿಂದ ನಮಗೆ ಅಡ್ಮಿಷನ್ಸ್ಗೆ ತುಂಬ ಜನ ಬಂದು ಎನ್ಕ್ವೈರಿ ಮಾಡಿಕೊಂಡು ನಮ್ಮಲ್ಲಿ ಬರ್ತಾ ಇದ್ದಾರೆ. ಅಂದರೆ ಇದು ತುಂಬ ಉಪಕಾರ, ಇದರಿಂದ ನಮಗೆ ಹೆಚ್ಚು ಹೆಲ್ಪ್ ಆಗ್ತಾ ಇದೆ ಅಂತ ಹೇಳುವ ದೃಷ್ಟಿಯಿಂದ ನಾವು ವರ್ಷ ವರ್ಷ ಮತ್ತೆ TV9ಗೆ ಎಜುಕೇಷನ್ ಎಕ್ಸ್ಪೋದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ಇದು ನಮ್ಮ ಇಂಜಿನಿಯರಿಂಗ್ ಕಾಲೇಜಿಗೆ ಮಾತ್ರ, ಇಲ್ಲಿಯ ಇಂಜಿನಿಯರಿಂಗ್ ಕಾಲೇಜಿಗೆ ಮಾತ್ರ ಸೀಮಿತವಾಗದೆ ಎಂಟೈರ್ ನಮ್ಮ SDM banner under ಬರುವಂಥ ಎಲ್ಲ ಯೂನಿವರ್ಸಿಟಿ ಇದೆ, ಹಾಗೆ ಬೇರೆ ಸಂಸ್ಥೆಗಳಿದ್ದಾವೆ. ಎಲ್ಲದರ ಬಗ್ಗೆ ನಾವು ಒಂದು ಜನರಿಗೆ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡಲಿಕ್ಕೆ ಇಲ್ಲಿ ಬಂದು ಇದನ್ನೊಂದು ಸ್ಟಾಲ್ ಹಾಕಿದ್ದೇವೆ.
ಇಲ್ಲಿ ಯಾವ್ಯಾವ ಸರ್, ಧಾರವಾಡದಲ್ಲಿ ಯಾವ್ಯಾವ?
ಈ ಧಾರವಾಡದಲ್ಲಿ ಮುಖ್ಯವಾಗಿ SDM education society under engineering college ಇದೆ. ಅಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಇಂಜಿನಿಯರಿಂಗ್ ಸುಮಾರು 8 ಸಬ್ಜೆಕ್ಟ್ನಲ್ಲಿ engineering, BE degree course, M.Tech degree course ಹಾಗೂ MBA ಈ ಕೋರ್ಸ್ಗಳನ್ನು ಅಲ್ಲಿ ಆಫರ್ ಮಾಡ್ತಾ ಇದ್ದಾರೆ. ಇದಲ್ಲದೆ ಧಾರವಾಡದಲ್ಲಿ ಪ್ರಮುಖವಾಗಿ SDM university ಅಂತ ಮಾಡಿದ್ದೀವಿ. ಕಳೆದ 6 ವರ್ಷಗಳಿಂದ SDM university ಕೆಲಸ ಮಾಡ್ತಾ ಇದೆ. ಅಲ್ಲಿ ಮುಖ್ಯವಾಗಿ MBBS, MD, MS ಅಂದರೆ medical college, dental college, physiotherapy college, nursing college, college of allied sciences, ಹೀಗೆ ಬೇರೆ ಬೇರೆ ಕಾಲೇಜುಗಳು ಆ ಒಂದು ಯೂನಿವರ್ಸಿಟಿ ಅಂಡರ್ ಬರ್ತವೆ. ಇದೆಲ್ಲವೂ SDM banner ಅಂಡರೇ ಕೆಲಸ ಮಾಡ್ತಾ ಇದ್ದಾವೆ.
ತಮ್ಮ ಪೂರ್ತಿ ಹೆಸರು, ಡೆಸಿಗ್ನೇಷನ್?
ನನ್ನ ಹೆಸರು ಜೀವಂದರ್ ಕುಮಾರ್ ಅಂತೇಳಿ. ನಾನು SDM education ಸೊಸೈಟಿಯ ಕಾರ್ಯದರ್ಶಿಯಾಗಿ ಧಾರವಾಡದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಈ ಒಂದು ಎಕ್ಸ್ಪೋಸಲ್ಲಿ ಭಾಗವಹಿಸೋಕ್ಕೆ ನಮಗೆ ಅತೀವ ಸಂತೋಷ ಆಗ್ತಾ ಇದೆ. ಮೊತ್ತ ಮೊದಲನೆಯದಾಗಿ TV9ದವರು ಈ ಆಯೋಜಿಸಿದಂತಹ ಈ ಒಂದು ಕಾರ್ಯಕ್ರಮ ಸಾರ್ವಜನಿಕರಿಗೆ ಅನುಕೂಲವಾಗುವಲ್ಲಿ ಬಹಳ ಒಂದು ಸಹಕಾರಿಯಾಗಿರುತ್ತದೆ. ಇದರ ಸಲುವಾಗಿ ನಾನು TV9 ಸಮಸ್ತ ಮ್ಯಾನೇಜ್ಮೆಂಟ್ ಮತ್ತು ಟೀಮ್ ಅವರಿಗೆ ಮೊದಲನೆಯದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಒಂದು PUC ವಿದ್ಯಾಭ್ಯಾಸದ ಘಟ್ಟದಲ್ಲಿ ಅದನ್ನು ಮುಗಿಸಿದ ನಂತರ ಮುಂದೆ ಏನು ಅನ್ನುವಂತಹ ಒಂದು ಪ್ರಶ್ನೆ ಬಹಳ ಪಾಲಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಇರುತ್ತೆ. ಯಾಕಂದರೆ ಈ ಉನ್ನತ ವ್ಯಾಸಂಗದಲ್ಲಿ ಸಾಕಷ್ಟು ವೃತ್ತಿಪರ ಕೋರ್ಸುಗಳು ಇರುತ್ತವೆ. ಅವರಿಗೆ ತಮ್ಮ ಒಂದು ಕೆಪಾಸಿಟಿಯ ಮೇಲೆ ಯಾವ ಕೋರ್ಸ್ಗಳನ್ನು ನಾವು ಆರಿಸ್ಕೋಬೇಕು ಮತ್ತು ಯಾವ ಯಾವ ಕಾಲೇಜುಗಳಲ್ಲಿ ಯಾವ ಯಾವ ಕೋರ್ಸ್ಗಳಿದೆ, ಯಾವ್ಯಾವುದಕ್ಕೆ ಮುಂದಿನ ಭವಿಷ್ಯದಲ್ಲಿ ಒಂದು ವೃತ್ತಿಯನ್ನು ಮಾಡಲಿಕ್ಕೆ ಅವಕಾಶ ಇದೆ ಅನ್ನುವಂತಹ ಕೆಲವಷ್ಟು ವಿಷಯಗಳು ಪಾಲಕರಿಗೆ ಮತ್ತು ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಸಹಜವಾಗಿ ಸ್ವಲ್ಪ ಗೊಂದಲ ಇರುವಂಥದ್ದು ಇರ್ತದೆ. ಈ ಒಂದು ನಿಟ್ಟಿನಲ್ಲಿ TV9 ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಸಾಕಷ್ಟು ಅವರ ಗೊಂದಲಗಳಿಗೆ ಪರಿಹಾರವನ್ನು ನೀಡುವಲ್ಲಿ ಯಶಸ್ವಿಯಾಗಿದ್ದನ್ನು ನಾವು ಪ್ರತಿ ವರ್ಷ ಕಾಣ್ತಾ ಇದ್ದೇವೆ. ಈ ಒಂದು ಎಕ್ಸ್ಪೋದಲ್ಲಿ ನಮ್ಮ Shri Dharmasthala Manjunatheshwara College of Engineering and Technology ಪೂಜ್ಯ ವೀರೇಂದ್ರ ಹೆಗ್ಗಡೇಜಿಯವರ ಒಂದು ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದು, ನಾವು ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ಒಂದು ಸೊಸೈಟಿಯ ಅಡಿಪಾಯದಲ್ಲಿರುವಂತಹ 56 ಕಾಲೇಜುಗಳ ಬಗ್ಗೆ ಇನ್ಫಾರ್ಮೇಷನನ್ನು ಕೂಡ ನಾವು ಒಂದು ಬ್ರೋಷರಲ್ಲಿ ಕೊಡ್ತಾ ಇದ್ದೇವೆ ನಮ್ಮ ಸ್ಟಾಲಲ್ಲಿ. TV9 ಇಂತಹ ಒಂದು ಕಾರ್ಯಕ್ರಮ ಆಯೋಜಿಸಿದ್ದು ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಮತ್ತು ಒಂದು ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಬಂದಿರುವ ಒಂದು ಪಾಲಕರಾಗಲಿ, ಪಬ್ಲಿಕ್ ಆಗಲಿ, ಅವರು ಇವ್ರ ಜೊತೆ ಇಂಟ್ರಾಕ್ಷನ್ ಮಾಡೋದು ನೋಡಿದರೆ ಒಂದು ಬಹಳ ಸಂತೋಷ ಅನಿಸುತ್ತೆ. ಯಾಕಂದರೆ ನಾವು ಅವ್ರಿಗೆ ಕೆಲವು ಗೊಂದಲಗಳಿಗೆ ಪರಿಹಾರವನ್ನು ನಾವು ಕೊಡ್ತಾ ಇದ್ದೀವಿ ಅನ್ನುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಬಹಳ ಸಂತೋಷ ಆಗುತ್ತೆ.
ತಮ್ಮ ಹೆಸರು, ಡೆಸಿಗ್ನೇಷನ್?
ನನ್ನ ಹೆಸರು ಡಾಕ್ಟರ್ ರಮೇಶ್ ಚಕ್ರಸಾಲಿ ಅಂತ. ನಾನು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿಯ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.